ಸರ್ ಕಿಲಾರಿ ಹೋರಿ ಅತ್ತ.
ಹಾ, ಜಾತ ಕಿಲಾರ್ ಹೋರಿ ಅಂತ ನೋಡೋದು.
ಕಿಲಾರಿ ಜಾತ ಕಿಲಾರಿ ಹೋರಿ ಅಂದ್ರೆ ಯಾವುದು?
ಯಾವುದು?
ಒಂದ ಅಜ್ಞಾನ ಅನ್ನುವಂಥ ಕ್ವಾಣ, ಜ್ಞಾನ ಅನ್ನುವಂಥ ಕಿಲಾರಿ ಹೋರಿ ಈ ಶರೀರ ಒಳಗ ಆಗಬೇಕಾಗೈತಿ.
ಹೌದು ಹೌದಲ್ಲ.
ಕಿಲಾರಿ ಹೋರಿ ಯಾವುದು ನೋಡಿ ನೀವು ಅಸಲು ಕಿಲಾರಿ ಹೋರಿ ಅಟ್ಟ ಖರೀದಿ ಮಾಡ.
ಯಾವ್ದ್ರಿ? ಹೌದು.
ಏ ಹೊರಗಿನ ದೇವರ ಕಂಡದ ತಮ್ಮ ಜಗದಾಗ ಒಬ್ಬಾಗ ನಿಮ್ಮ ಮಾರ್ಕಂಡೆ ಅಂತ ಇದ್ದ ಆಗಿನ
ಅಡಿಗೆ.
ಇವಂಗ ಆಯುಷ್ಯ ಕಮ್ಮಿ ಇತ್ತ ಕೇಳು ಇದ್ರಾಗ. ಏ ತಾಯಿ ತಂದೆ ಕೂತ ಎಷ್ಟೋ ಮನದ ಒಳಗ ಮರಗತಾರೋ.
ಹೌದ.
ಬಾಳ ದಿವ್ಸಿಗೆ ಮಗ ಹುಟ್ಟಿ ಬಂದ್ಯೋ ನಮ್ಮ ಹೊಟ್ಟೆ, ಆದ್ರ ಆಯುಷ್ಯ ಬಾಳ ದೇವ್ರ ಎಟ್ಟಿಲ್ಲೋ ನಿನಗ.
ಹೊಟ್ಯಾಗ ಗಾಗೆ ಆಗ ಗಾಗೆ ಆಗಾಗೆ
ಮಾರ್ಕಂಡೆ ಕೂತಗೊಂಡ ತಾಯಿ ತಂದಿಗೆ ಹೇಳ್ತಾನು,
ಏನಂತ ಹೇಳ್ತಾರಿ?
ನಾನು ಹೊರಗಿನ ದೇವ್ರ ಹುಡುಕುತ್ತ ಹೋಗ್ತ ನಂದು ಅಡಿವ್ಯಾಗ, ನನಗ ಸಾವ ಬರ್ಲಾರ್ದಂಗ ಬೇಡ್ಕೋತನ ಅಂದ ಮ್ಯಾಗ. ತಾಯಿ ತಂದಿ ಹೇಳತಾರೋ ತಮ್ಮ ಖಾಸ ಮಗನೀಗ, ಏ ಮನಿ ಒಳಗ ಎಷ್ಟೋ ದೇವ್ರ ಅದಾವ ಕರೆ ತಮ್ಮ ಈಗ.
ಏನಾಗ್ತಾವು?
ಏ ಒಳಗಿನ ದೇವ್ರಿಗೆ ಕೈಯ ಮುಗದ ಬೇಡ್ಕೊಂಡೀವೀಗ, ಆದ್ರೂ ಒಳಗಿನ ದೇವ್ರಿಗೆ ಕರುಣೆ ಬರ್ಲಿಲ್ಲ ನಿನ್ನ ಮೈ ಮ್ಯಾಗ. ನಿನಗ ತಿಳದಂಗ ತಮ್ಮ ಹೊರಗಿನ ದೇವ್ರಿಗೆ ನಡ್ಕೊಂಡ ಬಾರೋ.
ಅವಾಗ ಏನ್ ಮಾಡ್ತಾರು?
ಆಗ ಹೊರಗಿನ ದೇವ್ರಕ ಹೋಗಿ ಗಂಟ ಬಿದ್ದು ಅಡಿವ್ಯಾಗ, ಹೊರಗಿನ ದೇವರ ನಂಬಿ ಹೋಗಿ ತೆಕ್ಕಿ ಹಾದಾನೋ ಆಗ. ತಮ್ಮ ಒಳಗಿನ ದೇವ್ರ ಹೆಂಗ ದೊಡ್ಡದ ಆಗ್ತದೋ ಈಗ. ಏ ಒಳಗಿನ ದೇವ್ರ ದೊಡ್ಡದ ಇತ್ರ ಅಷ್ಟ ಆಯುಷ್ಯ ಕೊಡುವುದೇತ್ತ.
ಹೌದಲ್ಲ?
ಏ ಹೊರಗಿನ ದೇವ್ರ ನಂಬಿದ ಯಾವಾಗ ಮಾರ್ಕಂಡೆಯಾಗ ಸ್ವತಃ ಯಮ ಬಂದ್ರು ಪಾಸಿ ಒಗೆದ ಆಗ್ಲಿಲ್ಲೋ ಆಗ.
ಅವಾಗ ಆಗ ಗಾಗೆ ಆಗಾಗೆ.
ಹೊರಗಿನ ದೇವ್ರ ನಂಬಿದವಂಗ ಸಾವ ದೂರ ಆಗೈತ್ಯಾಗ.
ಹೌದು ಹೌದ.
ನಿಮ್ಮ ಒಳಗಿನ ದೇವ್ರ ಏನ ಸತ್ತಿದ್ದು ಏನೋ ಆಗ. ತಮ್ಮ ನಿನ್ನ ಸಹಿತ ಮಣ್ಣ ಕೊಡಬೇಕಾದ್ರ ಇದ್ರಾಗ ಒಳದ ಮನಿ ಕಟ್ಟಿ ಮನಿಯ ಒಳಗ ಕುಡುದಿಲ್ಲೋ ನಿನಗ.
ಏ ನೀ ಸತ್ರು ಸಹಿತ ನಿನ್ನ ಹೊರಗ ತಂದ ಹುಗಿಯತ.
ಹೌದಲ್ಲ.
ಏ ಭೂಮಿ ಒಂದ ಹೆಣ್ಣ ದೇವ್ರ ಐತ್ಯೋ ಇಲ್ಲ, ಅದಕ್ಕ ಭೂಮಿ ದೇವರ ಒಳಗ ಬರ್ಬೇಕ, ನೀನು ಹೊರ.
ಇದ್ರಾಗ ಗಾಗೆ ಆಗ ಗಾಗೆ ಗಾಗೆ.
ಏನ್ ಹೇಳ್ತಾರೋ?
ಏನೈತವ?
ಹೊರಗಿನ ದೇವರ ನಂಬಿದ ಮಾರ್ಕಂಡೇಗೆ ಸಾವ ಸಹಿತ ದೂರ ಹೋತ, ಆಯುಷ್ಯ ಬತ್ತ.
ಹೋಯ್ತಲ್ಲ. ಹೌದು ಹೌದು.
ಮಾರ್ಕಂಡೆ ಬಂದ ಯಾವ ಪಾಸಿ ಹೋಗದ್ರ ಪಾಸಿ ಸಹಿತ ಕೊಳ್ಳಾಗ ಬೀಳಿಲ್ಲ.
ಬೀಳಿಲ್ಲ ಬೀಳಿಲ್ಲ.
ಯಾಕ? ಒಳಗಿನ ದೇವ್ರಿಗೆ ಏನಾಗಿದ್ದು?
ಏನಾಗಿದ್ದು ಚೋಣೆ?
ಮನ್ಯಾಗಿತ್ತಿಲ್ಲ, ಮನ್ಯಾಗ ದೊಡ್ಡ ದೇವ್ರಿದ್ದು.
ಹೌದು ಹೌದಲ್ಲ.
ಒಳಗಿನ ದೇವ್ರ ಯಾಕೆ ಕಾಪಾಡ್ಲಿಲ್ಲ? ಹೊರಗಿನ ದೇವ್ರಿಗೆ ಯಾವಾಗ ಕೊಳ್ಳಿಗೆ ಬಂದು ಹಿಡ್ಕೊಂಡು ನೋಡ, ಯಮ ಬಂದ ಪಾಸಿ ಒಗದ್ರು ಹಿಂಗ ಪಾಸಿ ಸಹಿತ ಕಡ್ಯಾಕಾಗಿಬಿಟ್ಟತಿದು ಹೊರಗಿನ ದೇವ್ರ.
ಹೌದು. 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 ಹೌದು ಹೌದೇವ.
ನಾ ಬೆಳೆಸೋದು ಹೊರಗಿನ ದೇವ್ರ, ನೀ ಬೆಳೆಸೋದು ಒಳಗಿನ ದೇವ್ರ.
ಹೊರಗಿನ ದೇವ್ರು, ಒಳಗಿನ ದೇವ್ರು.
ನಿನ್ನ ಒಳಗಿನ ದೇವ್ರ ಕಮ್ಮಿ ಮಾಡಿ ನನ್ನ ಹೊರಗಿನ ದೇವ್ರ ಬೆಳೆಸೇನಿ.
ಹೌದು ಹೌದೇವ.
ಮುಂದಿನ ಸಂಧಿಗೆ ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದು ಇನ್ನೂ ಒಳಗಿನ ದೇವ್ರ ಬೆಳೆಸಿ ತೋರ್ಸ.
ಹಾ, ಬೆಳೆಸಪ್ಪ ನಿನ್ ದೇವ್ರು.
ಒಂದು ಸಿಂಗಡಗಾಂವ್ ಊರಾಗ ನಿಂದ್ರೆ ಕುಬಿ ತಿಳಿದಿರ್ಬೇಕು, ನಂದ್ರೆ ಕುಬಿ ತಿಳಿದಿರ್ಬೇಕು
ಹೌದಲ್ಲ.
ಅಂದ್ರೆ ಶಾನ್ಯ.
ಏ ಶಾಣೆ, ಏನಂತೇವ?
ಅದಕ್ಕೆ ಈಗೇನು ಹೇಳ್ತಾರೋ ಏನೋ ನಮಗೆ ತಿಳಿದಟ್ಟ ನಾವು ಹೇಳ್ಕೊಟ್ಟಿವ್.
ಹೌದು ಹೌದು.
ಇನ್ನು ಬಂದ ಮುಂದಿನ ಸಂಧಿಗೆ ನೀವು ಒಳಗಿನ ದೇವ್ರದ್ದು ಏನು ಸುದ್ದಿ ಹೇಳ್ತಿ ಹೇಳು, ನಿನ್ನ ಮ್ಯಾಲ ಮತ್ತೊಂದು ಹಸ್ತಕ ಇಟ್ಕೊಂಡು ಕೂತಿರ್ತೀವಿ.
ಏ ಯಾವತ್ತು ಸದಾಕಾಲ ಹಸ್ತ
ನಾನು ಹೊರಗಿನ ದೇವರ ಬೆಳೆಸಿ ಹೇಳಿದೇನಿ ಕೊಲ್ಲ ಹೇಳ ಕೊಲ್ಲ,
ಹೇಳ
ನಿನಗೇನು ಇದ್ರಾಗ ತಿಳಿಲಿ.
ಹಾಗೆ ಆಗ ಹಾಗೆ ಆಗ
ನನ್ನ ಮಾತಿಗೆ ಮಾತ ಜವಾಬ ಮಾಡಬೇಕು ಮಾದ,
ಗೆಳ ಮೊದಲ ಮಾಡಬೇಕು ಮೊದಲ.
ಆಮ್ಯಾಲ ಶಾನೆ ಅಂದರ ಅಲ್ಲ.
ಲಾಗೆ ಆಗ ಲಾಗೆ ಆಗ
ಅಂಜನಾದೇವಿ ಆಶೀರ್ವಾದ ನಮ್ಮ ತಲೆಯ ಮ್ಯಾ,
ತಲೆ ಮ್ಯಾಲ ಗೆಳ ಮ್ಯಾಲ ನಮ್ಮ ದೇವಿ ಮ್ಯಾಲ.
ನಮ್ಮ ಅಂತ ನಿನಗ ತಿಳದೆ.
ಲಾಗೆ ಆಗ ಲಾಗೆ ಆಗ.
ಮಸಿಬೇನ ಏನ್ ಹೇಳ್ತಾರೋ?
ಏನು ಹೇಳ್ತಾರೆ?
ನಮ್ಮ ಅಂತ ನಿನಗ ತಿಳಿದಿಲ್ಲ.
ತಿಳಿದಿಲ್ಲ, ಎಂತಿಂತವ್ರಿಗೆ ತಿಳಿದಿಲ್ಲ.
ಹಂಗೆ ಹಂಗೆ ತಿಳಿತದೆಪ್ಪ. ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ, ಯಾವಂಗ ಹತ್ತಿಲ್ಲ ಹತ್ತಂಗೂ ಇಲ್ಲ.
ಹೌದವ. ಹತ್ತುದಿಲ್ಲ, ಇವಂಗ ತಿಳಿಯಂಗೂ ಇಲ್ಲ.
ಬಾಗೇವಾಡಿ ತಾಲೂಕದಾಗ ಪ್ರಖ್ಯಾತ ಮಸಬಿನ.
ಹೌದ.
ಏ ಆದಿಶಕ್ತಿ ಆಶೀರ್ವಾದ ನನ್ನ ತಲೆ ಮ್ಯಾಗ.
ಮ್ಯಾಗ.
ನಮ್ಮ ಕಂದ ವಿದ್ಯಾ ಹಾಡಿ ತಿಳಿಸ್ಯಾಳೋ ನಿನಗ ಹಿಂಗ. ನಿಮ್ಮ ಒಳಗಿನ ದೇವ್ರ ಇದ್ರ ತೋರ್ಸೋ ಕೂಡಿದ ಮಂದ್ಯಾಗ. ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳ್ತೇನೋ.
ಪೂರ್ತಿ ನಾನು ಹೇಳತೇನೆ.
ಏ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಮ್ಯಾಗ, ಸುಳ್ಳು ಅಪ್ಪ ಅಂತ ಮಾಡಬೇಡ ಬಾಂಡ.
ಕ್ವಾಣಗಾರ ತಂದಾಳದು ಕ್ವಾಣಗಾರ.
ಕ್ವಾಣಗಾರ ತಂದಾಳತ್ರಿ.
ಹಾ, ಕಿಲಾರಿ ಹೋರಿ ಜಾತಿ.
ತವರಿ ಮನೆಗೆ ಹೋಗಿ ಒಂದ ಕ್ವಾಣ ತಂದಾಳ್ರಿ ಸುಂದರಿ, ಕಿಲಾರಿ ಹೋರಿ ಹುಟ್ಟಿತ್ರಿ ಅಂತ ಹೇಳತ್ಯಾನ.
ಹಾ, ಹುಟ್ಟಿದ್ದ ನೋಡ ಇವನು ಕ್ವಾಣ
ಕ್ವಾಣ ಕ್ವಾಣ ಹೋರಿ ನಿನಗ ಗೊತ್ತೈತಿ ಇಲ್ಲ?
ಈ ಕಡೆ ಹಾಕೋದು ಕ್ವಾಣಿನ ಮೇಲೆ ಕೂತ್ ಬಂದ.
ಕ್ವಾಣಿನ ಸುದ್ದಿ ಹೇಳ್ತಿ.
ಹಾ,
ನಿಮ್ಮ ಕ್ವಾಣನ ಹಲಾಲಾಗೋದು ನಮ್ಮ ದುರ್ಗವನ ಮುಂದೆ.
ಹೌದು ಹೌದಲ್ಲ.
ಆ ದುರ್ಗವನ ಮುಂದೆ ಆ ಕ್ವಾಣಿನ ಹಲಾಲಾದಂಗಿಂದ ಮಸಬಿನಾಳ ದುರ್ಗವನ ಮುಂದೆ ಬಂದತ್ಲೆ ಸುನ್ನಾಳ ಕ್ವಾಣ.
ಹಾ, ಕ್ವಾಣ ಬಂದೈತ್ರಲ್ಲ.
ನಾಳೆ 4 ಗಂಟೆಕಂದ್ರ ಏಕ ಮಾರ ಅಟ್ರ ತುಕಡ, ಅಟ್ರ ತುಕಡ ಮಾಡಿ ನಿನ್ನ ಬೊಗಣ್ಯಾಗ ಹಾಕೋದು.
ಹಾ, ಆಗ್ಲಿಲ್ಲ. ಯಾರಿಗೆ ತಾಳೆ ಹೋಗ ತೊಳೆಗ
ತೊಳ್ಯಾಗ ಕೂತಾನೆ ಹಂಗ ನೋಡು ಮಗ ಕಣ್ಣು ಮುಚ್ಕೊಂಡು ಮನ್ಯಾಗ ಮುತ್ಯ ಸತ್ತಾನ. ಅದಕ್ಕ ಏನ್ ಹೇಳಾಕತ್ತೇನ್ರಿಪ್ಪ?
ಸಾಲ್ ಸಾಲ್. ಏನಂತೇವ ಕ್ವಾಣ ಅಂದ್ರೆ ಯಾವುದು ಬೇಕಲ್ಲ.
ಕ್ವಾಣ ಅಂದ್ರ ಯಾವುದು? ಇದು ಜೀವಾತ್ಮ ಅನ್ನುವಂಥ ಕ್ವಾಣ.
ಹೌದ್,
ಇದನ್ನ ತರಬೇಕಾದ್ರೆ ಹೆಂಗ?
ಹೆಂಗ?
ಇದಕ್ಕ ಮುಗದಾಣ ಹಸ್ತತಿ ಶರೀರ ಅನ್ನುವಂಥ ಹೆಂಡತಿ.
ಹೌದ,
ಕ್ವಾಣಿಗೆ ಮುಗದಾಣ ಹಾಕೋದು ಹೆಂಗ?
ಹೆಂಗ್ರಿ?
ಜೀವಾತ್ಮ ಅನ್ನುವಂಥ ಕ್ವಾಣ ಸಿಕ್ಕಂಗ ಹಾದಿ ಬಿಟ್ಟು ಓಡ್ಲಾಕೈತಂದ್ರ ಶರೀರ ಅನ್ನುವಂಥ ಹೆಂಡತಿ ಇದನ್ನ ಅಗದಿ ಹಾದಿ ಮ್ಯಾಗ ತರಬೇಕಾದ್ರ, ಮುಗುದಾಣ ಹಚ್ಬೇಕಾದ್ರ ಶರೀರ ಅನ್ನುವಂಥ ಹೆಂಡತಿ ಬೇಕ.
ಹೌದ, ಬೇಕಲ್ಲ.
ಅದಕ್ಕೆ ಹೇಳ್ತಾರೆ, ಏಳೂರು ಸೀಮ್ಯಾಗ ಹೊಕ್ಕ ಬಡದ್ಯಾಡ್ರು ನೆಲಿ ಹತ್ಲಿಲ್ಲ ಅಂತ ಹೇಳಿ.
ಏನಂತ? ಹಾ, ಹೌದು ಹೌದು, ಹೇಳಲ್ಲ.
ಆ ಏಳೂರು ಸೀಮೆ ಯಾವುದು?
ಯಾವ್ದ್ರಿ?
ಇದು ಏಳು ಪದರ ತೊಗಲ. ಈ ತೊಗಲದಾಗ ನಿನ್ನ ಕ್ವಾಣ ಬಡದಾಡೈತಿ, ತೊಗಲ ಬಿಟ್ಟು ಕಡ್ಯಾಕ ಬಡದಾಡಿಲ್ಲ.
ಹೌದು ಹೌದಲ್ಲ. ಇಲ್ಲ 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 ಇಲ್ಲ, ಕ್ವಾಣ ಇಲ್ಲೇ ಬಡ್ದಾಡಿ.
ಹಾ, ಏಳು ಪದರ ಚರ್ಮ ಯಾವುದು?
ಯಾವ್ದ್ಯಾವ?
ಸುವಿಚರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥದ್ದು.
ಹೌದ್,
ಏಳು ಪದರ ಹೊಲ, ಏಳು ಪದರ ಸೀಮೆ ಐತಿದ.
ಐತೆ ಐತಲ್ಲ.
ಈ ಸೀಮೆ ಒಳಗ ಬಂದ ಕ್ವಾಣ ಮೇದತ್ ವಿನಃ ಕ್ವಾಣಿದ್ದಲ್ಲಿ ಸೀಮೆ ಎದ್ದು ನೋಡ್ರಿ, ಕ್ವಾಣಿದ್ದಲ್ಲಿ ಹೊಲ ಅಂದ್ರೆ ಹೋತತೇನ?
ಹಾ, ಏ ಇಲ್ಲ, ಬರ್ತೈತ್ಲ.
ಹೊಲ ಇದ್ದಲ್ಲೇ ಕ್ವಾಣ ಬರ್ಬೇಕ. ಹಂಗ ನನ್ನ ಶರೀರ ಅನ್ನುವಂಥ ಸೀಮೆ ಇದ್ದಲ್ಲೇ ನಿನ್ನ ಕ್ವಾಣ ಬಂದ ಡೊಗ್ಗೈತಿ ಒಳಗ.
ಹೌದು ಹೌದು.
ಅದು ಯಾವುದು?
ಯಾವುದು?
ಜೀವಾತ್ಮ ಅನ್ನುವಂಥ ಕ್ವಾಣ ಬಂದ ಒಳಗ ಹೊಕ್ಕೈತಿ.
ಹೌದು ಹೌದು.
ಅದಕ್ಕ ಸರ್ ಕಿಲಾರಿ ಹೋರಿ ಅತ್ತ.
ಹೋ, ಜಾತಿ ಕಿಲಾರ್ ಹೋರಿ ಅಂತ ನೋಡೋದು.
ಕಿಲಾರಿ, ಆ ಜಾತ ಕಿಲಾರಿ ಹೋರಿ ಅಂದ್ರೆ ಯಾವುದು?
ಯಾವುದು?
ಒಂದ ಅಜ್ಞಾನ ಅನ್ನುವಂಥ ಕ್ವಾಣ, ಜ್ಞಾನ ಅನ್ನುವಂಥ ಕಿಲಾರಿ ಹೋರಿ ಈ ಶರೀರ ಒಳಗ ಆಗ್ಬೇಕಾಗೈತಿ.
ಹೌದು ಹೌದಲ್ಲ.
ಕಿಲಾರಿ ಹೋರಿ ಯಾವುದು ನೋಡ್ರಿ ನೀವು, ಅಸಲು ಕಿಲಾರಿ ಹೋರಿ ಅಟ್ಟ ಖರೀದಿ ಮಾಡ್ತಾರೆ.
ಯಾವ್ದ್ರಿ?
ಯಾರು ಖರೀದಿ ಮಾಡ್ತಾರದು?
ಯಾರು?
ಕಿಲಾರಿ ಹೋರಿ ಐತಿ ಅಸಲು ಅನ್ನುವಂಥದ್ದು ಜ್ಞಾನ ಇದ್ದಂಗ ಮಾತ್ರ ತಿಳಿತೈತಿ. ಆ ಜ್ಞಾನನ ಒಂದು ಕಿಲಾರಿ ಹೋರಿ ಆಗ್ತೈತಿ.
ಹೌದು ಹೌದು
ಇದನ್ನ ಬಿಟ್ರೆ ಮತ್ಯಾವುದು ಆಗಂಗಿಲ್ಲ.
ಹೌದು ಹೌದು, ಕರೆ ಐತ್ಲ.
ನೀ ಕೇಳಿರುವಂಥ ಪ್ರಶ್ನೆಗೆ ನಂದು ಉತ್ತರ ಬಿಡಗಡೆ. ನಿನ್ನ ಕ್ಯಾಲಿನೂ ನಿನ್ನ ಕೈಯಾಗ ಗಂಟು ಕಟ್ಟಿ ತಗೋ ಆ ಕಡೆ.
ಹಾ ಹಾ, ನಾವು ತಗೊಂಡು ಹೋಗ ಗಾಡಿ ಊರ್ ಕಡೆ.
ಅದಕ್ಕೆ ನಾವೇನು ಹೇಳ್ಬೇಕಾಗೈತಿ?
ಹಾ, ನಡಿಲಿ.
ಆಧ್ಯಾತ್ಮಿಕ ಕ್ಯಾಲಿ ಹಾಡ್ಯಾರ ಅವ್ರ.
ಹಾ, ಹಾಡ್ಯಾರಲ್ಲೇ.
ನಾವು ಆಧ್ಯಾತ್ಮಿಕ ಹಾಡೋಣ.
ಅದನ್ನ ಹಾಡೋಣ್ರಲ್ಲ ನಾವು.
ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ,
ಏ ಯಾಕ ಬಂದಿದ್ಯೋ ಇಲ್ಲಿ,
ಯಾಕ ಬಂದಿರೋ ಇಲ್ಲಿ, ನಿನಗೆ ಯಾರ ಕರಿಸರೋ ಪ್ಯಾಲಿ?
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಕರಿಲಾರದೆ
ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ
ಯಾಕ ಬಂದರು ಇಲ್ಲಿ?
ನೀನು ಯಾರ ಕರಿಸರೋ ಪ್ಯಾಲಿ? ನೀನು ಯಾಕ
ಯಾಕ ಬಂದರು ಇಲ್ಲಿ?
ನೀನು ಯಾರ ಕರಿಸರೋ ಪ್ಯಾಲಿ? ಕರಿಲಾರದೆ
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ
ಲಾರದೆ ಬರಲಾರದು ಬಂದ ಇರುವುದು
ಯಾವಲ್ಲಿ?
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಯಾವಲ್ಲಿ? ಏ ಯಾಕ
ಯಾಕ ಬಂದರು ಇಲ್ಲಿ?
ನೀನು ಯಾರ
ನಿನಗ್ಯಾರ ಕರಿಸರು ಪ್ಯಾಲಿ?
ತಮ್ಮ ಯಾಕ
ಯಾಕ ಬಂದರು ಇಲ್ಲಿ?
ನಿನಗೆ
ನಿನಗ್ಯಾರ ಕರಿಸರು ಪ್ಯಾಲಿ?
ಕರಿಲಾರ
ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಬಂದು ಕರಿಲಾರದೆ
ಲಾರದೆ ಬರಬಾರದು ಬಂದ ಇರುವುದು
ಯಾವಲ್ಲಿ?
ಅಸ್ಥಿರ ಶರೀರಂದಿ ನಿತ್ತ ಹೇಳವಯ್ಯ,
ಕಾಲಿ
ಯಾವಲ್ಲಿ?
ಅಸ್ಥಿರ ಶರೀರಂದಿ ನಿತ್ತ ಹೇಳವ
ರಂಜಕಾಲಿ ಹೇಳವ ಯಾವಲ್ಲಿ?
ನವ ದ್ವಾರ ಶಕ್ತಿ ಬಂದು
ದ್ವಾರ ಶಕ್ತಿ ಕೋಲಿ ಆರೋಪ್ಯದು ಎಲ್ಲಿ?
ನವ ದ್ವಾರ ಶಕ್ತಿ ಬಂದು ಆರೋಗ್ಯಾದಿ.
ದ್ವಾರ ಶಕ್ತಿ ಕೋಲಿ ಆರೋಪ್ಯದು ಎಲ್ಲಿ?
ಏ ಬಾರೋ ಜೀವಾನಿ ಮಾಡು ಸೇವಾ ಸುಳ್ಳ ತಿರುಗಿದರೆ ಕಾಲಿ.
ಮಾಡು ಮಜಾ ಯಾವಲ್ಲಿ?
ಏ ಬಾರೋ ಜೀವಾನಿ ಮಾಡು ಸೇವಾ ತಿಳ ತಿರುಗಿದರೆ ಕಾಲಿ.
ತಿರುಗವ ಯಾವಲ್ಲಿ? ಏ ಯಾಕ
ಯಾಕ ಬಂದರು ಇಲ್ಲಿ?
ನೀನು ಯಾರ ಕರಿಸಲು ಪ್ಯಾಲಿ? ಹುಡುಗ ಯಾಕ ಬಂದಿದ್ದು ನೀನು ಯಾರ ಕರಿಸರು ಕರಿಲಾರದೆ
ಯಾಕ ಬಂದರು ಇಲ್ಲಿ? ಪ್ಯಾಲಿ ಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಯಾವಲ್ಲಿ? ಕರಿಲಾರದೆ ಬಂದು ಇರುವುದು ಯಾವಲ್ಲಿ?
ಬರಬಾರದು ಬಂದ ಕುಂದ್ರುವುದು ಆ
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವ.
ಇಲ್ಲಿ ಅಲ್ಲಿ
ನಾನಿಂದ
ಬಂದಿದೆ ಇಲ್ಲಿ ಕರೆಯುವಲ್ಲಿ
ನಿಂದ ನೀನು ಅರಿಯವ. ನನ್ನ ಸಂಗ್ಯಾಕ ಬೇಡವ ಬಿಟ್ಟ ಮ್ಯಾಲ
ಬಿಡವಲ್ಲಿ ಹೋಗವ ಯಾವಲ್ಲಿ?
ಸೀರೆ ಸಂಗ್ಯಾಕ ಬೇಡ ಬಿಟ್ಟ ಮ್ಯಾಲ.
ಸಂಗ ಯಾಕ ಬಿಡವಲ್ಲಿ? ಹೋಗವ ಯಾವಲ್ಲಿ?
ಏ ನಿನ್ನ ನಿಜ ನೀ ತಿಳಿವಲ್ಲಿ ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಗಾಲಿ. ಹೌದಾ?
ಏ ನಿನ್ನ ನಿಜ ನೀ ತಿಳಿವಲ್ಲಿ ಸುಳ್ಳ ಆಗ
ಅಲ್ಲಿ ಆಗ ಬ್ಯಾಡ ಬ್ಯಾಲಿ.
ಆಗೋದ್ಯಾರು ಪ್ಯಾಲಿ? ಏ
ಯಾಕ ಬಂದನು ಇಲ್ಲಿ?
ನಿನಗೆ
ಯಾರ ಕರಿಜರು ಪ್ಯಾಲಿ ಯಾಕ ಬಂದರು ಇಲ್ಲಿ?
ನೀನು ನಿನಗೆ
ಯಾರ ಕರಿಜರು ಪ್ಯಾಲಿ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ ಕರಿಲಾರದೆ
ಬರಬಾರದು, ಬಂದ ಇರುವುದು ಯಾವಲ್ಲಿ? ಆ
ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ್ರಿ
ಕ್ಯಾಲಿ
ಅವಜಾಲಿ ಊರಲ್ಲಿ ಹುಟ್ಟತಾವ ಜಾಲಿ ಜ್ಞಾನ ಬಾಯಲಿ ಆಗೋದು ಕಾಲಿ,
ಅಥಣಿಯ ದಿನ ಹುಟ್ಟ ಈ ವಿದ್ಯಾನ ಕೇಳಿದರ
ಈ
ಜ್ಞಾನ ಬಾಯಲಿ ಆಗೋದು ಕಾಲಿ.
ಕೇಳಿದರ ಆಗೋದು ಹೇ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವ
ಅಲ್ಲಿ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ?
ಓ.
ಯಾಕ ಬಂದರು ಇಲ್ಲಿ?
ನಿನಗೆ ಯಾರ
ಕರಿಜರೋ ಪ್ಯಾಲಿ ಯಾಕ ಬಂದರು ಇಲ್ಲಿ?
ಏ ನಿನಗೆ
ಯಾರ ಕರಿಜರೋ ಪ್ಯಾಲಿ ಯಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಕರಿಲಾರದೆ ಕರಿಲಾರದೆ.
ಯಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ? ಆ.